ಏನಿಲ್ಲ, ಈ ಒಂದು ಹಳೆ ಮೈಸೂರು ಭಾಗದಲ್ಲಿ ವಿಶೇಷವಾಗಿ ಮಂಡ್ಯ ಜಿಲ್ಲೆಯಲ್ಲಿ ಇವತ್ತು ಹಿಂದುತ್ವದ ಒಂದು ಜಾಗೃತಿ ಆಗ್ತಾ ಇದೆ. ಮದ್ದೂರಿನ ಗಣಪತಿಯ ಮೇಲೆ ಏನು ಕಲ್ಲು ತೂರುವಂಥ ಹೀನ ಕೃತ್ಯವನ್ನು ಇವತ್ತೇನು ಮಾಡಿದ್ರು, ಒಂದು ಮಸೂದೆಯಿಂದ ಕಲ್ಲು ತೂರಾಟ ಮಾಡುವಂಥದ್ದು ಏನು ಮಾಡಿದ್ರು. ಇವತ್ತು ಮಂಡ್ಯ ಜಿಲ್ಲೆಯಲ್ಲೂ ಸಹ ಹಿಂದೂಗಳು ಜಾಗೃತರಾಗಿದ್ದಾರೆ. ಇವರು ಕೇವಲ 4-5% ಇದ್ದವರು ಈ ರೀತಿ ದಬ್ಬಾಳಿಕೆ ಮಾಡ್ತಾರೆ. ನಾಳೆ 30-40% ಆದರೆ ನಾವು ಹಿಂದೂಗಳು ರಕ್ಷಣೆ ಹೆಂಗೆ ಅನ್ನುವಂಥದ್ದು ಇವತ್ತು ಎಲ್ಲ ಹಿಂದೂಗಳಲ್ಲಿ ಒಂದು ಜಾಗೃತಿ ಮನೋಭಾವನೆ ಮೂಡ್ತಾ ಇದೆ. ನಾವು ಇನ್ಮೇಲೆ ಜಾತಿ ಆಧಾರದ ರಾಜಕಾರಣ ಮಾಡಬಾರ್ದು, ನಮ್ಮ ಸನಾತನ ಧರ್ಮ ಉಳಿಬೇಕು. ನಮ್ಮ ಧರ್ಮದ ರಕ್ಷಣೆ ಜೊತೆಗೆ ಸನಾತನ ಧರ್ಮದ ಜನರಿಗೆ ನ್ಯಾಯ ಸಿಗಬೇಕು. ಇವತ್ತು ನೋಡ್ತಾ ಇರ್ತೀರಿ, ಕರ್ನಾಟಕ ಸರ್ಕಾರ ಕೇವಲ ಮುಸ್ಲಿಂ ಸಮಾಜವನ್ನು ಓಲೈಕೆ ಮಾಡೋದರಲ್ಲೇ ತೊಡಗಿದೆ. ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ನನಗೆ ಇನ್ನೊಂದು ಜನ್ಮ ಇದ್ದರೆ ನಾನು ಮುಸ್ಲಿಮ್ನಾಗ್ತೇನೆ ಅಂತ ಹೇಳ್ತಾರೆ. ಯಾವ ಹಿಂದೂಗಳ, ಅದರಲ್ಲಿ ವಿಶೇಷವಾಗಿ ಹಾಲು ಮತ್ತು ಕುರುಬ ಸಮಾಜದ ಜನ ಬದಾಮಿಯಲ್ಲಿ, ನಮ್ಮ ಕಡೆ ಅದು ರುಮಾಲ್ ಅಂತ ಕರಿತೀವಿ, ಈ ಕಡೆ ಪೇಟ ಕರೀತಾರೆ. ಅದನ್ನು ಸುತ್ತಲಿಕ್ಕೆ ಬಂದರೆ, ಕುಂಕುಮ ಹಚ್ಚಲಿಕ್ಕೆ ಬಂದರೆ ತಿರಸ್ಕಾರ ಮಾಡಿ ಅಸಹ್ಯಕರ ರೀತಿಯಲ್ಲಿ ಮಾತಾಡ್ತಾರೆ. ಆದರೆ ಮುಸ್ಲಿಂ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ಅವ್ರು ಹಾಕುವಂಥ ಟೋಪಿ ಹಾಕ್ಕೊಂಡು, ಅವ್ರು ಹಾಕುವಂಥ ಅರಬಸ್ಥಾನದ ಡ್ರೆಸ್ಗಳನ್ನು ಹಾಕ್ಕೊಂಡು ಅತ್ಯಂತ ಸಂತೋಷದಿಂದ ಅಭಿಮಾನದಿಂದ ಬೀಗ್ತಾ ಇರ್ತಾರೆ. ಇದು ಏನು ಸಂದೇಶ ಹೋಗ್ತಾ ಇದೆ ಅಂದರೆ ರಾಜ್ಯದಲ್ಲಿ ಹಿಂದೂಗಳ ರಕ್ಷಣೆ ಆಗ್ತಾ ಇಲ್ಲ. ಇವತ್ತು ನೋಡಿ, ಮೊನ್ನೆ ಅಲ್ಪಸಂಖ್ಯಾತ ಇಲಾಖೆಯಿಂದ ಪೊಲೀಸ್ ಇಲಾಖೆಯ PSI ಭರ್ತಿಯ ಸಲುವಾಗಿ ಮುಸ್ಲಿಮರ ಯುವಕರಿಗೆ ತರಬೇತಿ ಕೊಡುವಂಥದ್ದು ಅಂದರೆ ಏನು ಅರ್ಥ ಇದು? ದಲಿತರಿಗಿಲ್ಲ, ಹಿಂದುಳಿದ ವರ್ಗದವ್ರಿಗಿಲ್ಲ. ಪೊಲೀಸ್ ಇಲಾಖೆಯಲ್ಲಿ ಹೆಚ್ಚು ಹೆಚ್ಚು ಮುಸ್ಲಿಮರು ತುಂಬಬೇಕು ಅನ್ನುವಂಥ ಸಂಚು ಇವತ್ತೇನು ಮಾಡ್ತಾ ಇದ್ದಾರೆ. ಇದರ ಅರ್ಥ ಕರ್ನಾಟಕವನ್ನು ಮುಸ್ಲಿಮೀಕರಣ ಮಾಡುವಂಥ ಕೆಟ್ಟ ಸಂಸ್ಕೃತಿಗೆ ಇವತ್ತು ರಾಜ್ಯ ಸರ್ಕಾರ ಬಂದಿದ್ದು. ಮತ್ತು ಹಿಂದೂ ಪರವಾಗಿ ಯಾವ ರಾಜಕಾರಣಿಗಳು ವಿಧಾನಸಭೆಯಲ್ಲಿ ಮಾತಾಡೋದಿಲ್ಲ. ಹಿಂದೂಗಳಿಗೆ ಅನ್ಯಾಯ ಆದಾಗ ಪ್ರತಿಭಟನೆಯನ್ನು ಪಾಲ್ಗೊಳ್ಳುವುದಿಲ್ಲ. ಇದೆಲ್ಲ ಏನು ಅನಿಸಿದೆ ಅಂದರೆ, ಮಂಡ್ಯ ಜಿಲ್ಲೆಯಲ್ಲಿಯೂ ಸಹ ನಮ್ಮ ಸಮಸ್ತ ಎಲ್ಲ ಜಾತಿ ಮತ ಪಂಥ ದ್ವೇಷ ರಾಗ ಎಲ್ಲ ಬಿಟ್ಟು ಹಿಂದೂಗಳು ಒಂದಾಗ್ತಾ ಇರುವಂಥ ಸಂಕೇತ ಇವತ್ತು ಮೊನ್ನೆ ನಾವು ಮದ್ದೂರಿಗೆ ಬಂದಾಗ ಹಿಂದಿನ ದಿವಸನೇ ಸಾರ್ವಜನಿಕ ಗಣಪತಿ ವಿಸರ್ಜನೆ ಆಗಿತ್ತು. ನಾನು ಬಂದಂಥ ಸಂದರ್ಭದಲ್ಲಿ ಯಾವುದೇ ವಿಶೇಷ ಕಾರ್ಯಕ್ರಮ ಇರಲಿಲ್ಲ. ಆದರೆ ಮಂಡ್ಯ ಜಿಲ್ಲೆಯ ಮದ್ದೂರಿನ ಜನ ಇವತ್ತೇನು BJP ನಾಯಕರು ಬಂದಾಗ, ನಮ್ಮ ಪ್ರತಾಪ್ ಸಿಂಹರು ಬಂದಾಗ, ಅದರ ನಂತರ CT Ravi ಬಂದಾಗ ಯತ್ನಾಳ್ ಯತ್ನಾಳ್ ಅನ್ನುವಂಥ ಕೂಗೇನು ಕೂಗಿದ್ರು. ಅವಾಗ ನನಗನ್ನಿಸ್ತು, ನಾನು ಒಬ್ಬ ಉತ್ತರ ಕರ್ನಾಟಕದ ವಿಜಯಪುರದ ಒಬ್ಬ ಶಾಸಕನಾಗಿದ್ದರೂ ಸಹ ಈ ಮಂಡ್ಯ ಜಿಲ್ಲೆಯ ಮದ್ದೂರಿನ ಕಾರ್ಯಕರ್ತರು, ಯುವಕರು, ಹಿಂದೂಗಳು ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಾ ಇದ್ದಾರಲ್ಲ ಅಂತ ಕಾರಣದಿಂದ ನಾನು ಬಂದಿದ್ದೆ. ಸುಮಾರು 20,000 ಜನ ಅವತ್ತು ಸೇರಿದ್ದರು. ಅದೇ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರು ಎಲ್ಲ ನಮ್ಮ ವಿಶ್ವ ಹಿಂದೂ ಪರಿಷತ್ ಆಗಲಿ, ಬಜರಂಗ ಸೇನೆ ಆಗಲಿ, ಬಜರಂಗ ದಳ ಆಗಲಿ, ಟೋಟಲಿ ಎಲ್ಲ ಪರಿವಾರದವ್ರು ಕೂಡಿ ಕೆರೆಗೂಡು ಕಾರ್ಯಕ್ರಮಕ್ಕೆ ನೀವು 12ನೇ ತಾರೀಕಿಗೆ ಬರಬೇಕು ಅನ್ನೋಂಥ ಒಂದು ಏನೋ ನಮಗೆ ಸೂಚನೆ ಕೊಟ್ಟಿದ್ದರು. ಆ ಹಿನ್ನೆಲೆಯಲ್ಲಿ ನಾನು ಭಾಳ ಖುಷಿ ಆಗೋದೇನೆಂದರೆ, ಇಡೀ ಕರ್ನಾಟಕದಲ್ಲಿ ನಾನು ಸುತ್ತಾಡ್ತಾ ಇದ್ದೀನಿ. ಬೀದರ್ನಿಂದ ಹಿಡಿದು ಎಲ್ಲ ರಾಜ್ಯದ ಮೂಲೆ ಮೂಲೆಗೆ ಅಡ್ಡಾಡ್ತಾ ಇದ್ದೀನಿ. ನಾವು ಉದಾಹರಣೆ ಕೊಡ್ತಾ ಇರುವಂಥದ್ದು ಮಂಡ್ಯ ಜಿಲ್ಲೆ ಮದ್ದೂರು. ಮದ್ದೂರಿನಲ್ಲಿ ಇಟ್ಟು ಜಾಗೃತಿ ಆಗಿದೆ ಅಂದರೆ ಕರ್ನಾಟಕದಲ್ಲಿ 2028ರ ಚುನಾವಣೆಯಲ್ಲಿ ಈ ರಾಜ್ಯದಲ್ಲಿ ಹಿಂದೂ ಪರವಾದಂಥ ಒಬ್ಬ ವ್ಯಕ್ತಿ, ಹಿಂದೂ ಸರ್ಕಾರ ಬರಬೇಕನ್ನುವಂಥ ಭಾವನೆ ಇವತ್ತು ಎಲ್ಲರಲ್ಲಿ ಬಂದ್ಬಿಟ್ಟಿದೆ. ನಾನು ಇವತ್ತು ಒಂದು ಹನುಮಾನ್ ದೇವಸ್ಥಾನ ದರ್ಶನಕ್ಕೆ ತೊಗೊಂಡ್ಲಿಕ್ಕೆ ಹೋದಾಗ ಒಬ್ಬ ಆಟೋ ರಿಕ್ಷಾ ಚಾಲಕ 17 ವರ್ಷದಿಂದ ಹಿಂದೆ ಅವರ ಮದ್ದೂರಿನಲ್ಲಿ ಒಂದು ಭಗವಾ ಜೆಂಡಾ ಸುಟ್ಟಿದ್ದಕ್ಕೆ, ಅದರ ಪ್ರತಿಭಟನೆ ಮಾಡಿದ್ದಕ್ಕೆ ಒಂದು ಕೇಸ್ ಹಾಕಿದ್ರು ಪೊಲೀಸರು. 17 ವರ್ಷ ಆದರೂ ಸಹ ಆ ಆಟೋ ಚಾಲಕ ದಿವಸ 300-400 ರೂಪಾಯಿ ದುಡಿಯುವಂಥ ವ್ಯಕ್ತಿನ ನಮ್ಮದೇ ಸರ್ಕಾರ ಬಂದಿತ್ತು. ಅದು ಯಡಿಯೂರಪ್ಪ ಸರ್ಕಾರ ಇತ್ತು, ಬೊಮ್ಮಾಯಿ ಸರ್ಕಾರ ಇತ್ತು, ಜಗದೀಶ್ ಶೆಟ್ಟರ್ ಸರ್ಕಾರ ಇತ್ತು, ಸದಾನಂದ ಗೌಡ್ರ ಸರ್ಕಾರ ಇತ್ತು. ಆದರೆ ಒಂದು ಕೇಸನ್ನು ವಾಪಸ್ ತಗೋದು ಹಿಂದೂಗಳ ಮೇಲೆ ಮಾಡಲಿಲ್ಲ. ಇವತ್ತು ಬಂದಂಥ ಸರ್ಕಾರ ಯಾರು KG ಹಳ್ಳಿ DJ ಹಳ್ಳಿಯಲ್ಲಿ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚಲಕ್ಕೆ ಹೋಗಿದ್ರು, ಯಾರು ಹುಬ್ಬಳ್ಳಿಯಲ್ಲಿ ಒಬ್ಬ ಮೌಲ್ವಿ ಪೊಲೀಸ್ ಜೀಪ್ ಮೇಲೆ ನಿಂತು ಪ್ರಚೋದನಕಾರಿ ಭಾಷಣ ಮಾಡಿ ಪೊಲೀಸ್ ಸ್ಟೇಷನ್ ಬೆಂಕಿ ಹಾಕ್ರಿ ತಂದಂಥ ಕೇಸುಗಳನ್ನು ವಾಪಸ್ ತಗೊಂಥದ್ದು congress ಇವತ್ತು ಮಾಡ್ತದೆ. ಇದರಿಂದ ಜನರಲ್ಲಿ ಏನಾಯ್ತಂದರೆ, ಇವತ್ತು ನಮ್ಮ ಹಿಂದೂಗಳ ರಕ್ಷಣೆ ಗಟ್ಟಿಯಾಗಿ ವಿಧಾನಸಭೆಯಲ್ಲಿ ಸಹ ನಾನು ಮಾತಾಡಿದೆ.
ಏನು ಯುವಕರಿಗೆ ಇವತ್ತು ಇಡೀ ದೇಶದಲ್ಲಿ DJ ಅನ್ನುವಂಥದ್ದು ಒಂದು ಸಂಗೀತ ಹಚ್ಚಬೇಕನ್ನುವಂಥ ಒಂದು ಹವ್ಯಾಸ, ಅದರಿಂದ ಒಂದು ಅವರಿಗೆ ಹುರುಪು, ಅದನ್ನು ಬ್ಯಾನ್ ಮಾಡುವಂಥ ಕೆಲಸ ಇವತ್ತು ಸರ್ಕಾರ ಮಾಡ್ತು. ಅದು ಬ್ಯಾನ್ ಎಷ್ಟು ವಿಚಿತ್ರ ಅಂದ್ರೆ, ಒಂದು ಜಿಲ್ಲೆಯಲ್ಲಿ ಬ್ಯಾನ್ ಮಾಡ್ತಾರೆ, ಒಂದು ಜಿಲ್ಲೆಯಲ್ಲಿ 1 ಲಕ್ಷ ರೂಪಾಯಿ ಡಿಪಾಸಿಟ್ ತೊಗೊಂಡು ಅನುಮತಿ ಕೊಡ್ತಾರೆ, ಒಂದು ಜಿಲ್ಲೆಯಲ್ಲಿ ಕೇವಲ 5 ಅಥವಾ 6 ಅಷ್ಟೇ ಹಚ್ಬೇಕಂತ ರಿಸ್ಟ್ರಿಕ್ಟ್ ಮಾಡ್ತಾರೆ. ವಿಜಯಪುರದಲ್ಲಿ ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲ, ಎಲ್ಲ ಕಡೆ DJಗಳನ್ನು ಹಚ್ಚುವಂಥದ್ದು ನನ್ನ ಕ್ಷೇತ್ರದಲ್ಲಿ ಆಯಿತು. ಈ ತಾರತಮ್ಯ ಏನಿದೆ, ನಾವು ವಿಧಾನಸಭೆಯಲ್ಲಿ ಮುಖ್ಯಮಂತ್ರಿಗೆ, ಗೃಹ ಮಂತ್ರಿಗೆ, ಉಪಮುಖ್ಯಮಂತ್ರಿಗೆ ಕೇಳಿದ್ದೇನೆಂದರೆ, ನೀವು ಒಂದು ಕಡೆ DJ ನಿಷೇಧ ಅಂತ ಹೇಳ್ತೀರಿ, ದಿನಾಲು 5 ಸಲ ಮಸೀದಿಯಲ್ಲಿ ನಮಗೆ ಹಿಂದೂಗಳು, ಹಿಂದೂ ವಿದ್ಯಾರ್ಥಿಗಳು ಶಾಲೆಗೆ ಹೋಗುವಂಥವ್ರು ಸಹ ಶಿಕ್ಷಣ ಅಭ್ಯಾಸ ಮಾಡಲಿಕ್ಕೂ ಸಹ ತೊಂದರೆ ಮಾಡ್ತಾ ಇರುವಂಥದಕ್ಕೆ ಯಾವುದೇ ಅನುಮತಿ ಇಲ್ಲ. ಅವರಿಗೆ ಸುಪ್ರೀಂ ಕೋರ್ಟ್ ಭಾಳ ರಿಸ್ಟ್ರಿಕ್ಟ್ ಹಾಕಿದೆ, ಇಷ್ಟೇ ಡೆಸಿಮಲ್ದಲ್ಲಿ ನೀವು ಮಾಡುವ ಪ್ರಾರ್ಥನೆ ಅದು ನಿಮ್ಮ ಜನರಿಗೆ, ನಿಮ್ಮ ಮಸೀದಿಯಲ್ಲಿ ಇದ್ದವ್ರಿಗೆ ಅಷ್ಟೇ ಕೇಳಿಸ್ಬೇಕು, ಉಳಿದ ಜನರಿಗೆ ತೊಂದರೆ ಆಗಬಾರ್ದತ್ತು ಕಾನೂನು ಸುಪ್ರೀಂ ಕೋರ್ಟ್ ಹೇಳಿದ್ರೂ ಸಹ ಅದನ್ನು ಉಲ್ಲಂಘನೆ ಮಾಡಿ ಇವತ್ತು ಏನೋ ಬೇಕಾಬಿಟ್ಟಿಯಾಗಿ ಎಷ್ಟೋ ಮಸೀದಿಗಳು ಕರ್ನಾಟಕದಲ್ಲಿ ಅನುಮತಿ ಇಲ್ಲ, ಸರ್ಕಾರಿ ಜಾಗೆಯನ್ನು ಕಬಳಿಸಿದ್ದಾರೆ, ಯಾವುದೇ ಅನುಮತಿ ತಗೊಂಡಿಲ್ಲ. ಅಲ್ಲಿ ನಡೆಯುವಂಥದ್ದು ಬಹುಶಃ ನಮ್ಮ ಹಿಂದೂಗಳ ದೇವಸ್ಥಾನದಲ್ಲಿ ಎಲ್ಲೂ ಒಂದು ದೇವಸ್ಥಾನದಲ್ಲಿ ಶಸ್ತ್ರಾಸ್ತ್ರ ಸಿಗುವುದಿಲ್ಲ, ಹಿಂದೂ ದೇವಸ್ಥಾನಗಳಲ್ಲಿ ಕಲ್ಲು ಸಿಗುವುದಿಲ್ಲ, ಮತ್ತು ಯಾವುದೇ ಕರ್ನಾಟಕದಲ್ಲಿ ಯಾವುದೇ ಮುಸ್ಲಿಮರ ರಂಜಾನ್ ಇರ್ಬೋದು, ಈದ್ ಮಿಲಾದ್ ಇರ್ಬೋದು, ಒಂದು ಕಡೆಯೂ ಹಿಂದೂಗಳು ಕಲ್ಲು ಹಾಕುವಂಥದ್ದು, ತೊಂದರೆ ಮಾಡುವಂಥದ್ದು ಮಾಡಿಲ್ಲ. ಆದಾಗ್ಯೂ ಸಹ ಗಣಪತಿಯ ಒಂದು ಮೂರ್ತಿ ಮೇಲೆ ಕಲ್ಲು ಒಗೆಯುವಂಥದ್ದು, ಉಗುಳುವುದು, ನಾಗಮಂಗಲದಲ್ಲಿ ಇವತ್ತು ಪೆಟ್ರೋಲ್ ಬಾಂಬ್ ಹಾಕುವಂಥದ್ದು, ಸುಮಾರು ಹತ್ತಾರು ಕೋಟಿ ರೂಪಾಯಿ ನಮ್ಮ ಹಿಂದೂಗಳ ಅಂಗಡಿಗಳ ಬೆಂಕಿ ಹಚ್ಚುವಂಥದ್ದು, ಇದೆಲ್ಲ ಆದರೂ ಸಹಿತ ಇವತ್ತು ಕರ್ನಾಟಕದಲ್ಲಿ ಒನ್ ವೇ ಮುಸ್ಲಿಮರ ಬೆಂಬಲಿತ ರೀತಿಯಲ್ಲಿ ಈ ಸರ್ಕಾರ ನಡೀತಾ ಇದೆ. ಈ ಕಾರಣದಿಂದ ಕರ್ನಾಟಕದಲ್ಲಿ ಹಿಂದೂಗಳು ಜಾಗೃತ ಆಗ್ತಾ ಇದ್ದಾರೆ, ಕರ್ನಾಟಕದಲ್ಲಿ ಅಭಿವೃದ್ಧಿ ಆಗಬೇಕಾಗಿದೆ. ಮತ್ತು ನಮ್ಮ ಯುವಕರಿಗೆ ಸುಮಾರು 2 ಲಕ್ಷ ಉದ್ಯೋಗಗಳು ಖಾಲಿ ಅದಾವೆ ಕರ್ನಾಟಕದಲ್ಲಿ. ಸುಮಾರು 2 ಲಕ್ಷ ಮೀರಿ ನೇಮಕಾತಿ ಆಗ್ತಾಯಿಲ್ಲ. ಪೊಲೀಸ್ ಇಲಾಖೆ ಒಂದರಲ್ಲೇ ಸುಮಾರು 18,000 ಹುದ್ದೆಗಳು ಖಾಲಿ ಅದಾವೆ. ಮತ್ತು ಈಗ PSI ಏನು ಪರೀಕ್ಷೆಯನ್ನು ಟ್ರೈನಿಂಗ್ ಕೊಡುವಂಥ ಕೆಲಸ ಇವತ್ತೇನು ಮುಸ್ಲಿಮರಿಗೆ ಮಾಡ್ತಾ ಇದ್ದಾರಲ್ಲ, ವ್ಯವಸ್ಥಿತವಾಗಿ ಇಡೀ ಪೊಲೀಸ್ ಇಲಾಖೆಯನ್ನು ಮುಸ್ಲಿಮೀಕರಣ ಮಾಡ್ಬೇಕಂತೇಳಿ ಅದಕ್ಕೆ ಮುಸ್ಲಿಂ ಯಾವ ಪ್ರಮೋಷನ್ದಲ್ಲಿ ಭಾಳಷ್ಟು ಹಿಂದೂಗಳು ಇದ್ದರು DG IGP ಆಗಲಿಕ್ಕೆ, ಅವ್ರನ್ನ ಯಾರನ್ನೂ ಮಾಡದೆ ಅವ್ರನ್ನೆಲ್ಲ ಓವರ್ಲುಕ್ ಮಾಡಿ ಕರ್ನಾಟಕದಲ್ಲಿ ಒಬ್ಬ ಮುಸ್ಲಿಂ ಅಧಿಕಾರಿನ ಮಾಡೋದ್ರ ಮೂಲಕ ಇಡೀ ಪೊಲೀಸ್ ಇಲಾಖೆನೇ ಇವತ್ತು ಮುಸ್ಲಿಂ ಕರಣ ಮಾಡಲಿಕ್ಕೇನು ಹೊಂಟದೆ. ಅದರ ಒಂದು ಪ್ರತಿರೋಧ ಇವತ್ತು ಇಡೀ ರಾಜ್ಯದಲ್ಲಿ ಕಾಣಿಸ್ತದೆ. ಅದೇ ಪ್ರಯೋಗ ಇವತ್ತು ಮದ್ದೂರಿನಲ್ಲಿ ಮಂಡ್ಯದ ನಮ್ಮ ಹಿಂದೂಗಳು ಪ್ರತಿಕ್ರಿಯೆ ಕೊಡ್ತಾರೆ. ಅದಕ್ಕೆ ನಾನು ಮದ್ದೂರಿಗೆ ಬರೋದಾಗಲಿ, ಮಂಡ್ಯಕ್ಕೆ ಬರೋದಾಗಲಿ, ಹಳೆ ಮೈಸೂರು ಭಾಗದಲ್ಲಿ ಒಂದು ಕಾಲ ಏನಿತ್ತು, ಇಲ್ಲ ಮದ್ದೂರು ಮಂಡ್ಯ ಹಳೆ ಮೈಸೂರು ಭಾಗ ಇದು BJPಯ ಇದು ಅಲ್ಲ, ಇಲ್ಲಿ ಕೇವಲ ಜನತಾದಳ congress ನ ಒಂದು ಗಟ್ಟಿ ಕ್ಷೇತ್ರ. ಆದರೆ ಇವತ್ತಿನ ವಾತಾವರಣ ನೋಡಿದ್ರೆ ಮುಂದಿನ ದಿವಸಗಳಲ್ಲಿ ಹೆಂಗೆ ಉತ್ತರ ಕರ್ನಾಟಕದಲ್ಲಿಯೂ BJP ಅಲೆ ಇದೆ, ಈ ಭಾಗದಲ್ಲಿ ಒಂದು ಒಳ್ಳೆಯ ಅವಕಾಶ ಇದೆ ಅನ್ನುವಂಥದ್ದು ನನಗೆ ಅನ್ನಿಸ್ತಾ ಇದೆ. ಮತ್ತು ಜನ ಕೊಡುವಂಥ ಪ್ರೀತಿ, ಜನ ಕೊಡುವಂಥ ನನ್ನ ಮೇಲಿನ ಆತ್ಮೀಯತೆ ಕೇವಲ ನನ್ನ ಸಲಹೆ ಕೊಡ್ತಾ ಇಲ್ಲ, ಸನಾತನ ಹಿಂದೂ ಧರ್ಮದ ಪರವಾಗಿ ಗಟ್ಟಿನ ಮಾತಾಡ್ತೀನಿ ಅನ್ನುವಂಥ ಭಾವನೆಯಿಂದ ಕೊಡ್ತಾ ಇದ್ದಾರೆ. ಅದಕ್ಕೆ ನಾನು ಈ ಕಡೆ ಎಲ್ಲ ಈ ಭಾಗದಲ್ಲಿ ಇವತ್ತು ಪ್ರವಾಸ.